ವಿದ್ಯಾರ್ಥಿಗಳೇ, ಆನ್ಲೈನ್ ತರಗತಿಗೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ಈಗಾಗಲೇ ಘಟಕ ಎರಡು ವೈಯಕ್ತಿಕ ಭಿನ್ನತೆಗಳು ಅಂತಿದೆ. ಆ ಘಟಕ ಎರಡು ವೈಯಕ್ತಿಕ ಭಿನ್ನತೆಯೊಳಗೆ ಈಗಾಗಲೇ ನಾವು ಅನೇಕ ವಿಷಯಗಳ ಬಗ್ಗೆ ಅಭ್ಯಾಸ ಮಾಡ್ತಾ ಬಂದಿದ್ವಿ. ಈ ಕಳೆದ ಕ್ಲಾಸಲ್ಲಿ ನೋಡ್ತಾ ಬಂದಾಗ ಸೃಜನಶೀಲತೆಯನ್ನು ಪೋಷಿಸುವ ಕ್ರಮಗಳ ಬಗ್ಗೆ ನಾವೇನ್ ಮಾಡ್ತೀವಿ ಅಂದ್ರೆ ಸವಿಸ್ತಾರವಾಗಿ ಅಭ್ಯಾಸ ಮಾಡ್ತಾ ಬಂದ್ವಿ. ಇವತ್ತು ಅಭಿಕ್ಷಮತೆ ಅಂತ ಬರುತ್ತೆ. ಇವತ್ತಿನ ಒಂದು ಬೋಧನಾ ವಿಷಯ ಅಭಿಕ್ಷಮತೆ ಅಂತ ಬರುತ್ತೆ. ನೋಡ್ರಿ, ಅಭಿಕ್ಷಮತೆ ಅಂತ ಬಂದಾಗ ಅಭಿಕ್ಷಮತೆ ಏನಪ್ಪಾ ಅಂತಂದ್ರೆ ಒಂದು ಸೀಮಿತ ಕ್ಷೇತ್ರದಲ್ಲಿ ವಿಶಿಷ್ಟ ಸಾಧನೆ ತೋರುವಂತೆ ಮಾಡುವುದೇ ಅಭಿಕ್ಷಮತೆ ಅಂತ ಹೇಳ್ತಾರೆ. ಒಂದು ಸೀಮಿತವಾಗಿರುವಂತಹ ಕ್ಷೇತ್ರದಲ್ಲಿ ವಿಶೇಷವಾಗಿರುವಂತಹ ಸಾಧನೆಗಳನ್ನ, ವಿಶಿಷ್ಟವಾಗಿರುವಂತಹ ಸಾಧನೆಗಳನ್ನ ತೋರುವಂತೆ ಮಾಡಲಿಕ್ಕೆ ಸಹಾಯ ಮಾಡುವಂತ ಮಾಡುವಂತ ಒಂದು ವಿಶೇಷ ಸ್ಥಿತಿಗೆ ನಾವೇನ್ ಮಾಡ್ಬೇಕು ಅಂದ್ರೆ ಅಭಿಕ್ಷಮತೆ ಅಂತ ಹೇಳ್ತೀವಿ. ಕಾರಣ ಇವತ್ತು ವ್ಯಕ್ತಿ ಅಂತ ಬಂದಾಗ ವ್ಯಕ್ತಿ ಕೇವಲ ಒಂದು ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಹತ್ತಾರು ಕ್ಷೇತ್ರಗಳಲ್ಲಿ ವ್ಯಕ್ತಿ ತನ್ನನ್ನು ತಾನು ಏನ್ ಮಾಡ್ತಾನಪ್ಪ ಅಂದ್ರೆ ಅಳವಡಿಕೆ ಮಾಡ್ಕೊಳ್ತಾನೆ, ಅಂದ್ರೆ ಭಾಗಿಯಾಗ್ತಾನೆ. ಭಾಗಿಯಾಗ್ಬೇಕಾದ್ರೆ ಒಂದಲ್ಲ ಒಂದು ಕ್ಷೇತ್ರದಲ್ಲಿ ವ್ಯಕ್ತಿ ಏನಾಗ್ಬೇಕಪ್ಪ ಅಂದ್ರೆ ಒಂದೊಂದು ರೀತಿಯ ಸಾಧನೆಗಳನ್ನ ಮಾಡ್ತಾ ಇದ್ದಾನೆ. ಆ ಒಂದೊಂದು ರೀತಿಯ ಸಾಧನೆಗಳನ್ನ, ವಿಭಿನ್ನವಾಗಿರುವಂತಹ ಸಾಧನೆಗಳನ್ನ ಮಾಡ್ತಾ ಇದ್ದಾನೆ ಅಂತಂದ್ರೆ ಆ ವಿಶೇಷ ಮತ್ತು ವಿಭಿನ್ನ ರೀತಿಯ ಸಾಧನೆಗಳಿಗೆ ಇವತ್ತು ಸಹಾಯವನ್ನು ಮಾಡುವಂತ, ಅವನ ಮನಸ್ಥಿತಿಯನ್ನ ಉಜ್ವಲಗೊಳಿಸುವಂತ ಒಂದು ವಿಶೇಷವಾಗಿರುವಂತಹ ಸ್ಥಿತಿಗೆ ನಾವೇನ್ ಮಾಡ್ತೇವಪ್ಪ ಅಂದ್ರೆ ಅಭಿಕ್ಷಮತೆ ಅಂತ ನಾವಿಲ್ಲೇ ಕರೀತಾ ಹೋಗ್ತೀವಿ. ಕಾರಣ ಇಲ್ಲಿ ಅದಕ್ಕಾಗಿ ಪ್ರಾಸ್ಲರ್ ಅವರು ವ್ಯಾಖ್ಯಾನವನ್ನು ಕೊಡ್ತಾರೆ. ಏನು ಅಂತಂದ್ರೆ ವ್ಯಕ್ತಿಯ ಭಾವಿ ಸಾಮರ್ಥ್ಯಗಳನ್ನ ಸೂಚಿಸುವ ಪ್ರಸಕ್ತ ಸ್ಥಿತಿ ಅಂತ ಹೇಳ್ತಾರೆ. ವ್ಯಕ್ತಿಯ ಭಾವಿ ಸಾಮರ್ಥ್ಯಗಳನ್ನ ಸೂಚಿಸುವಂತ ಒಂದು ಪ್ರಸಕ್ತ ಅಂದ್ರೆ ಪ್ರಸ್ತುತ ಸ್ಥಿತಿಗೆ ನಾವೇನ್ ಮಾಡ್ತೇವೆ ಅಂದ್ರೆ ಅಭಿಕ್ಷಮತೆ ಅಂತ ಕರೀತಾರೆ. ಇವತ್ತು ವ್ಯಕ್ತಿ ಅಂತ ಬಂದಾಗ ಇವತ್ತು ಕಾಲ ಬದಲಾವಣೆ ಆಗ್ತಾ ಇದೆ, ಸಮಯ ಏನಾಗುತ್ತೆ ನಿಲ್ಲೋದಿಲ್ಲ. ಸಮಯ ನಿಲ್ಲೋದಿಲ್ಲ ಅಂದ್ರೆ ವ್ಯಕ್ತಿನ ಸಮೇತ ಏನಪ್ಪಾ ಒಂದ್ ಸ್ತಬ್ಧ ತಡ ತಟಸ್ಥನಾಗೋದಿಲ್ಲ. ವ್ಯಕ್ತಿ ಏನ್ ಮಾಡ್ತಾನೆ, ಕಾಲ ಯಾವ ರೀತಿ ಬದಲಾವಣೆ ಆಗ್ತಾ ಇದೆ ನಾವು ಕಾಲಕ್ಕೆ ತಕ್ಕಂತೆ ವ್ಯಕ್ತಿ ಏನ್ ಮಾಡ್ತಾನೆ, ಹೊಂದಾಣಿಕೆಗಳನ್ನ ಮಾಡ್ಕೊಳ್ತಾನೆ ಇರ್ತಾನೆ. ವ್ಯಕ್ತಿ ಇವತ್ತು ನಾವು ಬದುಕನ್ನು ಕಟ್ಕೊಂಡಿದ್ದೀವಿ ಅಂದ್ರೆ ನಾಳೆ ನನ್ನ ಬದುಕು ಹೇಗಿರ್ಬೇಕು ಅನ್ನೋದನ್ನ ವ್ಯಕ್ತಿ ಇವತ್ತನೇ ಏನ್ ಮಾಡ್ತಾನೆ, ನಿರ್ಧಾರ ಮಾಡ್ಕೊಳ್ತಾನೆ. ಅದನ್ನ ವ್ಯಕ್ತಿ ಏನ್ ಮಾಡ್ತಾನಪ್ಪ ಅಂದ್ರೆ ನಿರ್ಧರಿಸ್ಕೊಳ್ತಾನೆ. ನಿರ್ಧರಿಸ್ಕೊಳ್ಳಿಕ್ಕಾಗಿ ವ್ಯಕ್ತಿ ಏನ್ ಮಾಡ್ತಾನಪ್ಪ, ಪ್ರಸ್ತುತ ಸ್ಥಿತಿಯೊಳಗೆ ವ್ಯಕ್ತಿ ಏನ್ ಮಾಡ್ತಾನೆ, ಅವನ ಮನಸ್ಥಿತಿಯನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಬಲಪಡಿಸ್ಲಿಕ್ಕೆ, ಭಾವಿ ಭವಿಷ್ಯದಲ್ಲಿ ಬರುವಂತಹ ಎಲ್ಲಾ ರೀತಿ ಏನಪ್ಪಾ ಅಂದ್ರೆ ಕೆಲಸ ಕಾರ್ಯಗಳಿಗೆ ವ್ಯಕ್ತಿ ಇವತ್ತನೇ ಏನಾಗ್ಬೇಕು, ತಯಾರಾಗ್ತಾನೆ. ತಯಾರಾಗಲಿಕ್ಕೆ ವ್ಯಕ್ತಿಯ ಮನಸ್ಥಿತಿಗೆ ಮನೋಬಲವನ್ನು ಹೆಚ್ಚಿಸುವಂತ ಒಂದು ಮಾನಸಿಕ ಸ್ಥಿತಿಗೆ ನಾವೇನ್ ಮಾಡ್ಬೇಕು ಅಂದ್ರೆ ಅಭಿಕ್ಷಮತೆ ಅನ್ನುವಂಥ ರೀತಿಯೊಳಗೆ ಪ್ರಾಕ್ಸ್ಲರ್ ಅವರು ಏನ್ ಮಾಡ್ತಾರಪ್ಪ ಅಂದ್ರೆ ವ್ಯಾಖ್ಯಾನವನ್ನೇ ಕೊಡ್ತಾ ಹೋಗ್ತಾರೆ. ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ಏನಪ್ಪಾ ಅಂದ್ರೆ ಅಭಿಕ್ಷಮತೆ ಅಂತ ಬಂದಾಗ ಅಭಿಕ್ಷಮತೆಯೊಳಗೆ ಪ್ರಮುಖವಾಗಿ ಐದು ವಿಧಗಳನ್ನು ನಾವಿಲ್ಲಿ ಅಭ್ಯಾಸ ಮಾಡ್ತೀವಿ. ಅದು ಇಂದ್ರಿಯ ಸಂಬಂಧಿತ ಅಭಿಕ್ಷಮತೆ ಆಗ್ಬೋದು, ಯಾಂತ್ರಿಕ ಅಭಿಕ್ಷಮತೆ ಆಗ್ಬೋದು, ಕಲಾತ್ಮಕ ಅಭಿಕ್ಷಮತೆ ಆಗ್ಬೋದು, ಜೊತೆಗೆ ವೃತ್ತಿ ಅಭಿಕ್ಷಮತೆ ಅಂತ ಬರುತ್ತೆ, ಶಾಲೆಯ ರೀತಿ ಶಾಲಾ ಅಭಿಕ್ಷಮತೆ ಅಂತ ಬರುತ್ತೆ. ಪ್ರಮುಖವಾಗಿ ಐದು ಅಭಿಕ್ಷಮತೆಗಳನ್ನ ನಾವೇನ್ ಮಾಡ್ಬೋದಪ್ಪ ಅಂದ್ರೆ ಅಭಿಕ್ಷಮತೆ ವಿಧಗಳನ್ನ ನಾವಿಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಅಭ್ಯಾಸ ಮಾಡ್ತಾ ಬರ್ತೀವಿ. ಅಲ್ಲಿ ನಾವು ಅಭಿಕ್ಷಮತೆ ವಿಧಗಳನ್ನ ಒಂದೊಂದಾಗಿ ನಾವು ನೋಡ್ತಾ ಹೋದಾಗ ನಮಗೆ ಏನಪ್ಪ ಸ್ವಲ್ಪ ಗೊತ್ತಾಗುತ್ತೆ ಅಭಿಕ್ಷಮತೆ ಅಂದ್ರೆ ಏನು, ಸ್ವಲ್ಪ ನಾವೇನಾಗ್ಬೋದು ಹೆಚ್ಚಿನ ರೀತಿಯಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಮೊಟ್ಟ ಮೊದಲಿಗೆ ಬರುತ್ತೆ ಯಾವ್ದು ಅಂತಂದ್ರೆ ಇಂದ್ರಿಯ ಸಂಬಂಧಿತ ಅಭಿಕ್ಷಮತೆ ಅಂತ ಬರುತ್ತೆ. ನೋಡ್ರಿ, ಇಂದ್ರಿಯ ಸಂಬಂಧಿತ ಅಭಿಕ್ಷಮತೆ ಅಂತ ಬಂದಾಗ ಇಲ್ಲಿ ವ್ಯಕ್ತಿ ಏನಪ್ಪಾ ಅಂದ್ರೆ ಪಂಚೇಂದ್ರಿಯಗಳಿಗೆ ಸಂಬಂಧಿಸಿದಂತಹ ಎಲ್ಲಾ ಅಭಿಕ್ಷಮತೆಗಳನ್ನ ಇಂದ್ರಿಯ ಸಂಬಂಧಿತ ಅಭಿಕ್ಷಮತೆ ಅಂತ ಕರೀತಾರೆ. ಪಂಚೇಂದ್ರಿಯಗಳು ಅಂತ ಬಂದಾಗ ನಾವು ಅಧ್ಯಾಯ ಒಂದರಲ್ಲಿ ನಾವು ಅಭ್ಯಾಸ ಮಾಡಿದ್ವಿ, ಭಾವರೂಪನ ಮತ್ತು ಚಿಂತನೆಯೊಳಗೆ ನಾವೇನ್ ಮಾಡ್ತೀವಿ ಅಂದ್ರೆ ಅಭ್ಯಾಸ ಮಾಡ್ತಾ ಬಂದಿವಿ. ನೋಡ್ರಿ, ಪಂಚೇಂದ್ರಿಯಗಳು ಅಂತ ಬಂದಾಗ ನಮ್ಮಲ್ಲಿ ಐದು ಜ್ಞಾನೇಂದ್ರಿಯಗಳಿದಾವೆ. ಐದು ಪಂಚೇಂದ್ರಿಯಗಳನ್ನ ನಾವೇನ್ ಮಾಡ್ತೀವಿ ಕಾಣ್ತಾ ಇದೀವಿ. ಅದೇನಪ್ಪಾ ಅಂದ್ರೆ ಕಣ್ಣಾಗ್ಬೋದು, ಕಿವಿ ಅಂತ ಬರುತ್ತೆ, ಮೂಗು ಅಂತ ಬರುತ್ತೆ, ರುಚಿ ಅಂದ್ರೆ ನಾಲಿಗೆ ಅಂತ ಬರುತ್ತೆ, ಮತ್ತು ಸ್ಪರ್ಶ ಅಂತ ಬರುತ್ತೆ. ಈ ಐದು ಜ್ಞಾನೇಂದ್ರಿಯಗಳ ಸಹಾಯದೊಂದಿಗೆ ನಾವೇನ್ ಮಾಡ್ತೀವಪ್ಪ ಅಂದ್ರೆ ವ್ಯಕ್ತಿ ಏನ್ ಮಾಡ್ತಾನಪ್ಪ ಅಂದ್ರೆ ಅಭಿಕ್ಷಮತೆಗೆ ಒಳಗಾಗ್ತಾನೆ. ಕಾರಣ ಇಂದ್ರಿಯ ಸಂಬಂಧಿತ ಅಭಿಕ್ಷಮತೆ ಅಂತ ಬಂದಾಗ ಇದು ಪಂಚೇಂದ್ರಿಯಗಳಿಗೆ ಸಂಬಂಧಪಟ್ಟಂತ ಒಂದು ಅಭಿಕ್ಷಮತೆ ಆಗಿರುತ್ತೆ. ಅದು ಇಂದ್ರಿಯ ಸಂಬಂಧಿತ ಅಭಿಕ್ಷಮತೆ ಅಂತ ನಾವೇ ಕರೀತಾ ಹೋಗ್ತೀವಿ ಅದು. ಕಾರಣ ಈ ಇಂದ್ರಿಯ ಸಂಬಂಧಿತ ಅಭಿಕ್ಷಮತೆ ಪ್ರಮುಖವಾಗಿರುವಂತಹ ಅಂಶಗಳು ಅಂತ ಬಂದಾಗ ಅಲ್ಲಿ ಒಂದೇದು ದೃಷ್ಟಿ ಅಂತ ಬರುತ್ತೆ. ಕಣ್ಣಿನ ಮುಖಾಂತರ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಹತ್ತಾರು ವೈವಿಧ್ಯಮಯವಾಗಿರುವಂತಹ ಒಂದು ವೀಕ್ಷಣೆಗಳನ್ನ ಮಾಡ್ತಾ ಇದ್ದೀವಿ. ಜೊತೆಗೆ ವಾಸನೆಯ ಮುಖಾಂತರ ಸಮೇತ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಅಭಿಕ್ಷಮತೆಗೆ ವ್ಯಕ್ತಿ ಒಳಗಾಗ್ತಾನೆ. ಜೊತೆಗೆ ಸ್ಪರ್ಶದಿಂದಲೂ ವ್ಯಕ್ತಿ ಏನ್ ಮಾಡ್ತಾನಪ್ಪ ಅಂದ್ರೆ ಅಭಿಕ್ಷಮತೆಗೆ ಒಳಗಾಗ್ತಾನೆ. ಜೊತೆಗೆ ವ್ಯಕ್ತಿ ರುಚಿಯನ್ನ ನೋಡೋದ್ರ ಮುಖಾಂತರ ವ್ಯಕ್ತಿ ಏನ್ ಮಾಡ್ತಾನಪ್ಪ ಅಂದ್ರೆ ಒಂದು ವಿಶೇಷವಾಗಿರುವಂತಹ ಅಭಿಕ್ಷಮತೆಗೆ ವ್ಯಕ್ತಿ ಏನ್ ಮಾಡ್ತಾನಪ್ಪ ಅಂದ್ರೆ ಒಳಗಾಗ್ತಾನೆ. ಕಾರಣ ಇಂದ್ರಿಯ ಸಂಬಂಧಿತ ಅಂತ ಬಂದಾಗ ನಮ್ಮಲ್ಲಿ ಕಂಡು ಬರುವಂತಹ ಐದು ಜ್ಞಾನೇಂದ್ರಿಯಗಳ ಸಹಾಯದೊಂದಿಗೆ ವ್ಯಕ್ತಿ ಏನ್ ಮಾಡ್ತಾನಪ್ಪ ಅಂದ್ರೆ ಅಭಿಕ್ಷಮತೆಗೆ ಒಳಗಾಗ್ತಾನೆ. ಆ ಅಭಿಕ್ಷಮತೆಗೆ ಒಳಗಾಗ್ತಾನೆ ಅಂತಂದ್ರೆ ಆದ ಕಾರಣ ನಾವು ಏನ್ ಮಾಡ್ಬೇಕು ಅಂದ್ರೆ ಅಭಿಕ್ಷಮತೆಯ ವಿಧಗಳಲ್ಲಿ ಮೊಟ್ಟ ಮೊದಲಿಗೆ ಬರೋದೇನಪ್ಪ ಅಂದ್ರೆ ಇಂದ್ರಿಯ ಅಂತ ಬರುತ್ತೆ. ಕಾರಣ ಇವತ್ತೇನಾಗ್ಬೇಕು, ಭಾವಿ ಭವಿಷ್ಯದಲ್ಲಾಗುವಂತಹ ಎಲ್ಲಾ ರೀತಿ ಚಟುವಟಿಕೆಗಳಿಗೆ ವ್ಯಕ್ತಿ ಇವತ್ತನೇ ತಯಾರಾಗ್ಬೇಕು, ಇವತ್ತನೇ ಏನಾಗ್ಬೇಕು, ಸಿದ್ಧನಾಗ್ಬೇಕು. ಅಂದ್ರೆ ಇವತ್ತನೇ ಆ ವ್ಯಕ್ತಿಯ ಸ್ಥಿತಿಯನ್ನು ಏನಾಗ್ಬೇಕು, ಸದೃಢಗೊಳಿಸಲಿಕ್ಕೆ ಸಹಾಯವನ್ನು ಮಾಡಲಿಕ್ಕೆ ಸಹಕರಿಸುವಂತ ಒಂದು ವಿವಿ ಏನಪ್ಪಾ ಅಂದ್ರೆ ವಿಧಿ ಅದು ಯಾವ್ದಪ್ಪ ಅಂದ್ರೆ ಆ ಅಭಿಕ್ಷಮತೆಯ ವಿಧಾನ ಯಾವುದು ಅಥವಾ ವಿಧಿ ಏನಪ್ಪಾ ಅಂದ್ರೆ ಪದ್ಧತಿ ಯಾವುದು ಅಂತ ಬಂದಾಗ ಮೊಟ್ಟ ಮೊದಲಿಗೆ ಬರೋದೇನಪ್ಪ ಅಂದ್ರೆ ಇಂದ್ರಿಯ ಸಂಬಂಧಿತ ಅಭಿಕ್ಷಮತೆಯ ಸಮೇತ ಇದೆ ವ್ಯಕ್ತಿಗೆ ಅತ್ಯಂತ ಸಹಕಾರವನ್ನು ಕೊಡುವಂತ ಒಂದು ಅಭಿಕ್ಷಮತೆ ಅಂತ ನಾವಿಲ್ಲೇ ಹೇಳ್ತಾ ಹೋಗ್ತೀವಿ ಅಂತ. ಇನ್ನ ಎರಡನೇದು ಬರುತ್ತೆ ಯಂತ್ರವಿದ್ಯಾ ಅಭಿಕ್ಷಮತೆ ಅಂತ ಬರುತ್ತೆ. ನೋಡಿ, ಯಂತ್ರವಿದ್ಯಾ ಅಭಿಕ್ಷಮತೆ ಅಂತ ಬಂದಾಗ ಇದು ವ್ಯಕ್ತಿಯು ವಿಶಿಷ್ಟ ಸಾಮರ್ಥ್ಯಗಳನ್ನು ಬಳಸಿಕೊಂಡು, ವ್ಯಕ್ತಿಯು ಏನ್ ಮಾಡ್ತಾನೆ ಇಲ್ಲಿ, ವಿಶಿಷ್ಟ ಸಾಮರ್ಥ್ಯಗಳನ್ನು ಬಳಸಿಕೊಂಡು ವೈಜ್ಞಾನಿಕ ಸಲಕರಣೆಗಳನ್ನ ಉಪಯೋಗಿಸುವುದರ ಮುಖಾಂತರ, ವೈಜ್ಞಾನಿಕ ಸಲಕರಣೆಗಳನ್ನ ಹೊಂದಿಸುವುದರ ಮುಖಾಂತರ, ವೈಜ್ಞಾನಿಕ ಸಲಕರಣೆಗಳನ್ನ ಸರಿಪಡಿಸುವುದರ ಮುಖಾಂತರ, ಬದಲಾಯಿಸುವುದರ ಮುಖಾಂತರ ಇಂಥ ಅನೇಕ ಅಂಶಗಳ ಸಹಾಯದೊಂದಿಗೆ ವ್ಯಕ್ತಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ವಿಶೇಷ ಸಾಧನೆಗಳನ್ನ ಮಾಡಲಿಕ್ಕೆ ಸಹಾಯವನ್ನ ಮಾಡುವಂತ ಒಂದು ವಿಶೇಷ ಸಾಮರ್ಥ್ಯ ಯಾವ್ದಪ್ಪ ಅಂದ್ರೆ ಅದು ಯಂತ್ರ ವಿದ್ಯಾ ಅಭಿಕ್ಷಮತೆ ಅಂತ ನಾವಿಲ್ಲೇ ಹೇಳ್ತಾ ಹೋಗ್ತೀವಿ. ಕಾರಣ ನಾವೆಲ್ಲ ಆಧುನಿಕ ಜಗತ್ತೊಳಗೆ ಇದೀವಿ ಅಂತಂದ್ರೆ ಆಧುನಿಕ ಜಗತ್ತೊಳಗೆ ವ್ಯಕ್ತಿ ಏನ್ ಮಾಡ್ತಾರಪ್ಪ ಅಂದ್ರೆ ಆಧುನಿಕ ತಂತ್ರಜ್ಞಾನಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಅನೇಕ ಬಾರಿ ಏನ್ ಮಾಡ್ತಾರೆ, ಪ್ರತಿದಿನ ಪ್ರತಿಕ್ಷಣ ವ್ಯಕ್ತಿ ಏನ್ ಮಾಡ್ತಾರಪ್ಪ ಅಂದ್ರೆ ಆಧುನಿಕ ತಂತ್ರಜ್ಞಾನಗಳನ್ನ ಏನ್ ಮಾಡ್ತಾರೆ, ಬಳಕೆ ಮಾಡ್ಕೊಳ್ತಾ ಇದ್ದಾನೆ. ಆಧುನಿಕ ತಂತ್ರಜ್ಞಾನಗಳನ್ನ ವ್ಯಕ್ತಿ ಬಳಕೆ ಮಾಡ್ಕೊಳ್ಬೇಕು ಅಂತಂದ್ರೆ ಆ ಆಧುನಿಕ ತಂತ್ರಜ್ಞಾನದ ಬಗ್ಗೆ ವ್ಯಕ್ತಿಗೆ ಏನಾಗ್ಬೇಕು, ಆ ಜ್ಞಾನ ಇರಬೇಕು. ಅವು ಹೆಂಗ ಜ್ಞಾನ ಇರಬೇಕು ಅಂತಂದ್ರೆ ಅವುಗಳನ್ನ ಯಾವ ರೀತಿ ಬಳಕೆ ಮಾಡ್ಬೇಕು ಅನ್ನೋ ಜ್ಞಾನ ಇರಬೇಕು.
ಅವುಗಳನ್ನು ಹೆಂಗ್ ಜೋಡಿಸ್ಬೇಕು ಅನ್ನೋದು ಜ್ಞಾನ ಇರಬೇಕು, ಅವುಗಳನ್ನ ಹೆಂಗ್ ಸರಿಪಡಿಸಿಕೊಳ್ಬೇಕು ಅನ್ನೋದು ಜ್ಞಾನ ಇರಬೇಕು. ಜೊತೆಗೆ ಅವುಗಳನ್ನ ಬದಲಾವಣೆ ಆಗುವಂತ ಪರಿಸರದೊಂದಿಗೆ ಅವನ್ನ ಯಾವ ರೀತಿ ಬದಲಾವಣೆ ಮಾಡಿಕೊಳ್ಬೇಕು ಅನ್ನೋದು ಜ್ಞಾನ ಇರಬೇಕು. ಆ ಎಲ್ಲಾ ತರಹದ ಒಂದು ವಿಶೇಷವಾಗಿರುವಂತಹ ಜ್ಞಾನವನ್ನ ವ್ಯಕ್ತಿಗಳಿಗೆ ತುಂಬುವಂತ ಕೆಲಸವನ್ನ ಮಾಡುವಂತ ಒಂದು ಅಭಿಕ್ಷಮತೆ ಯಾವುದು ಅಂತಂದ್ರೆ ಅದು ಯಂತ್ರವಿದ್ಯೆ ಅಭಿಕ್ಷಮತೆಯಿಂದ ಮಾತ್ರ ಸಾಧ್ಯ ಆಗುತ್ತೆ. ಆದ ಕಾರಣ ಈ ಒಂದು ಯಂತ್ರವಿದ್ಯೆ ಅಭಿಕ್ಷಮತೆಯೂ ಸಮೇತ ಏನಪ್ಪಾ ಅಂತಂದ್ರೆ ಅಭಿಕ್ಷಮತೆಯ ಎರಡನೇ ವಿಧ ಅಂತ ನಾವಿಲ್ಲೇ ಕರೀತಾ ಹೋಗ್ತೀವಿ. ಇನ್ನ ಮೂರನೇ ಅಂಶ ಬರುತ್ತೆ, ಅದು ಯಾವ್ದಂದ್ರೆ ಕಲಾತ್ಮಕ ಅಭಿಕ್ಷಮತೆ ಅಂತಿದೆ. ಈಗಾಗಲೇ ಇಂದ್ರಿಯ ಸಂಬಂಧಿತ ಅಭಿಕ್ಷಮತೆ ಅಂತ ಬಂದಾಗ ಇದು ಕೇವಲ ವ್ಯಕ್ತಿಯ ಜ್ಞಾನೇಂದ್ರಿಯಗಳಿಗೆ ಸಂಬಂಧಪಟ್ಟದ್ದು. ಜ್ಞಾನೇಂದ್ರಿಯಗಳ ಸಹಾಯದೊಂದಿಗೆ ವ್ಯಕ್ತಿ ಏನ್ ಮಾಡ್ತಾನೆ, ಅಭಿಕ್ಷಮತೆಗೆ ಒಳಗಾಗ್ತಾನೆ ಅಂತೇಳಿ. ಎರಡನೇದು ಯಂತ್ರವಿದ್ಯಾ ಅಭಿಕ್ಷಮತೆ ಅಂತ ಆಗುತ್ತೆ. ಇನ್ನು ಮೂರನೇದು ಏನಪ್ಪಾ ಅಂದ್ರೆ ಕಲಾತ್ಮಕ ಅಭಿಕ್ಷಮತೆ ಅಂತ ನಾವಿಲ್ಲೇ ಹೇಳ್ತಾ ಹೋಗ್ತೀವಿ. ಕಲಾತ್ಮಕ ಅಭಿಕ್ಷ ಅಭಿಕ್ಷಮತೆ ಅಂತ ಬಂದಾಗ ಕಲಾತ್ಮಕ ಸಾಮರ್ಥ್ಯಗಳನ್ನು ಅಭಿವ್ಯಕ್ತಿಗೊಳಿಸಲಿಕ್ಕೆ. ನೋಡಿ, ಕಲಾತ್ಮಕ ಸಾಮರ್ಥ್ಯಗಳು ಅಂತ ಬಂದಾಗ ವ್ಯಕ್ತಿಯೊಳಗೆ ಅಡಕವಾಗಿರುವಂತ ಸೃಜನಶೀಲ ಸಾಮರ್ಥ್ಯಗಳು ಅಂತ ಕರ್ಸ್ಕೊಳ್ತೀವಿ. ಸೃಜನಶೀಲ ಸಾಮರ್ಥ್ಯಗಳನ್ನ ಏನಪ್ಪ ಅಭಿವ್ಯಕ್ತಿಗೊಳಿಸಲಿಕ್ಕೆ ಸಹಾಯವನ್ನು ಮಾಡುವಂತ ಅಥವಾ ಸಂಬಂಧಿಸಿದಂತ ಒಂದು ಸಾಮರ್ಥ್ಯಕ್ಕೆ ನಾವೇನ್ ಮಾಡ್ತೇವೆ ಅಂದ್ರೆ ಕಲಾತ್ಮಕ ಅಭಿಕ್ಷಮತೆ ಅಂತ ನಾವೆಲ್ಲ ಕರೀತಾ ಹೋಗ್ತೀವಿ. ಕಾರಣ ವ್ಯಕ್ತಿ ಅಂತ ಬಂದಾಗ ವ್ಯಕ್ತಿಯೊಳಗ ಕಂಡು ಬರುವಂತ ಕಲಾತ್ಮಕ ಅಭಿಕ್ಷಮತೆಗಳು ಯಾವ್ಯಾವು ಅಂತ ಬಂದ್ರೆ ಇವತ್ತು ಸಂಗೀತ ಅಂತ ಬರುತ್ತೆ, ನೃತ್ಯ ಅಂತ ಬರುತ್ತೆ, ನಾಟಕ ಅಂತ ಬರುತ್ತೆ, ಚಿತ್ರಕಲೆ ಅಂತ ಬರುತ್ತೆ, ಗಾಯನ, ಕಲಾತ್ಮಕವಾಗಿ ಸಂಬಂಧಪಟ್ಟಂತ ಪರಿಕಲ್ಪನೆಗಳು. ಇವತ್ತು ಚಿತ್ರಕಲೆ ಅಂತ ಬರುತ್ತೆ. ಚಿತ್ರಕಲೆ ಅಂತ ಬಂದಾಗ ವ್ಯಕ್ತಿ ಏನ್ ಮಾಡ್ತಾರಪ್ಪ ಅಂದ್ರೆ ತನ್ನಲ್ಲಿ ಮೂಡಿ ಬಂದಿರುವಂತ ಅನೇಕ ಏನಪ್ಪಾ ಅಂದ್ರೆ ಭಾವನೆಗಳಿಗೆ ಸಂಬಂಧಪಟ್ಟಂತೆ ಭಾವನೆಗಳನ್ನ ಏನಪ್ಪಾ ಅಂದ್ರೆ ಸೇರಿಸಿಕೊಂಡು ಒಂದು ಕಲಾತ್ಮಕವಾಗಿರುವಂತಹ ಚಿತ್ರಗಳನ್ನ ಬರೀತಾ ಹೋಗ್ಬೋದು, ನೃತ್ಯವನ್ನು ಮಾಡುವಂತದ್ದು ಆಗ್ಬೋದು. ಇವೆಲ್ಲವೂ ಏನಪ್ಪಾ ಅಂದ್ರೆ ಕಲಾತ್ಮಕ ಅಭಿಕ್ಷಮತೆಗೆ ಸಂಬಂಧಪಟ್ಟಂತ ಪರಿಕಲ್ಪನೆಗಳು ಅಂತ ಹೇಳ್ತೀವಿ. ಕಾರಣ ಕಲಾತ್ಮಕ ಸಾಮರ್ಥ್ಯಗಳಿಗೆ ಸಂಬಂಧಪಟ್ಟಂತ ಆ ಕಲಾತ್ಮಕ ಸಾಮರ್ಥ್ಯಗಳನ್ನ ಏನಪ್ಪಾ ಅಂದ್ರೆ ಅಭಿವ್ಯಕ್ತಿಗೊಳಿಸಲಿಕ್ಕೆ ಅಥವಾ ಅವುಗಳನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಸಹಾಯವನ್ನು ಮಾಡುವಂತ ಒಂದು ವಿಶೇಷ ಅಭಿಕ್ಷಮತೆ ಯಾವುದಪ್ಪ ಅಂದ್ರೆ ಅದು ಕಲಾತ್ಮಕ ಅಭಿಕ್ಷಮತೆ ಅಂತ ನಾವೆಲ್ಲ ಕರೀತಾ ಹೋಗ್ತೀವಿ ಅಂತ. ಇನ್ನ ಅಭಿಕ್ಷಮತೆಯಲ್ಲಿ ಬರುವಂತ ನಾಲ್ಕನೇ ವಿಧ ಯಾವುದು ಅಂತ ಬಂದ್ರೆ ಅದು ವೃತ್ತಿ ಸಂಬಂಧಿತ ವೃತ್ತಿ ಅಭಿಕ್ಷಮತೆ ಅಂತ ಬರುತ್ತೆ. ನೋಡಿ, ನಾಲ್ಕನೇ ವಿಧ ಯಾವುದು ಅಂತಂದ್ರೆ ವೃತ್ತಿ ಅಭಿಕ್ಷಮತೆ ಅಂತ ಬರುತ್ತೆ. ಈ ವೃತ್ತಿ ಅಭಿಕ್ಷಮತೆ ಅಂದ್ರೆ ನಮ್ಗೆ ಏನ್ ಆಗಬಹುದು ಅಥವಾ ಏನ್ ಲಾಭಗಳನ್ನು ಪಡೆದುಕೊಳ್ಳಬಹುದು ಅಂತ ಬಂದಾಗ ಅದು ಏನ್ ಹೇಳುತ್ತೆ ವೃತ್ತಿ ಅಭಿಕ್ಷಮತೆ ಅಂತ ಬಂದಾಗ, ವಿವಿಧ ಉದ್ಯೋಗಗಳು ಉದ್ಯೋಗಿಗಳು ಮತ್ತು ವೃತ್ತಿಯಲ್ಲಿ ವಿಶಿಷ್ಟವಾದಂತಹ ಮತ್ತು ವಿಭಿನ್ನವಾಗಿರುವಂತಹ ಸಾಮರ್ಥ್ಯಗಳನ್ನ ಹೊಂದಿದ್ದು ಆಯಾ ಕ್ಷೇತ್ರಗಳಲ್ಲಿ ಸಾಧನೆಗಳನ್ನ ಮಾಡಲಿಕ್ಕೆ ಸಹಾಯವನ್ನು ಮಾಡುವಂತಹ ಅಭಿಕ್ಷಮತೆ ಯಾವುದು ಅಂತಂದ್ರೆ ಅದು ವೃತ್ತಿ ಅಭಿಕ್ಷಮತೆ ಅಂತ ನಾವಿಲ್ಲಿ ಹೇಳ್ತಾ ಹೋಗ್ತೀವಿ. ಕಾರಣ ಇವತ್ತೇನಪ್ಪ ಅಂದ್ರೆ ವ್ಯಕ್ತಿ ಅಂತ ಬಂದಾಗ ವ್ಯಕ್ತಿಯ ಸಾಮರ್ಥ್ಯಕ್ಕೆ ಅನುಗುಣವಾಗಿ, ವ್ಯಕ್ತಿಯ ಯೋಗ್ಯತೆಗೆ ಅನುಗುಣವಾಗಿ ವ್ಯಕ್ತಿ ಏನ್ ಮಾಡ್ತಾರಪ್ಪ ಅಂದ್ರೆ ವೃತ್ತಿಯನ್ನು ಆಯ್ಕೆ ಮಾಡ್ಕೊಳ್ತಾನೆ. ವೃತ್ತಿಯನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಬಂದ್ರೆ ಆ ವೃತ್ತಿಗೆ ಸಂಬಂಧಪಟ್ಟಂತೆ ವ್ಯಕ್ತಿ ಏನಾಗಬೇಕು, ಸಮಗ್ರವಾಗಿರುವಂತಹ ಒಂದು ಜ್ಞಾನವನ್ನು ವ್ಯಕ್ತಿ ಏನ್ ಮಾಡ್ಬೇಕು, ಅರ್ಥ ಮಾಡ್ಕೊಳ್ಬೇಕು. ಸಮಗ್ರವಾಗಿರುವಂತಹ ಜ್ಞಾನವನ್ನ ವ್ಯಕ್ತಿ ಏನ್ ಮಾಡ್ಬೇಕು, ಪಡೆದುಕೊಳ್ಬೇಕಾಗುತ್ತೆ. ಸಮಗ್ರವಾಗಿರುವಂತಹ ಜ್ಞಾನವನ್ನು ಪಡೆದುಕೊಂಡು ಆ ಜ್ಞಾನದ ಸಹಾಯದೊಂದಿಗೆ ಆ ಕ್ಷೇತ್ರದಲ್ಲಿ ವೈವಿಧ್ಯಮಯವಾಗಿರುವಂತಹ ಮತ್ತು ವಿಶಿಷ್ಟವಾಗಿರುವಂತಹ ಸಾಧನೆಗಳನ್ನು ಮಾಡಲಿಕ್ಕೆ, ವ್ಯಕ್ತಿಯ ಸಾಮರ್ಥ್ಯವನ್ನು ಹೆಚ್ಚಿಸಲಿಕ್ಕೆ ಸಹಾಯವನ್ನು ಮಾಡುವಂತಹ ವಿಶೇಷವಾಗಿರುವಂತಹ ಅಭಿಕ್ಷಮತೆ ಯಾವುದಪ್ಪ ಅಂದ್ರೆ ಅದು ವೃತ್ತಿ ಅಭಿಕ್ಷಮತೆ ಅಂತ ನಾವಿಲ್ಲೇ ಹೇಳ್ತಾ ಹೋಗ್ತೀವಿ. ನೋಡಿ, ಇವತ್ತು ವ್ಯಕ್ತಿ ಅಂತ ಬಂದಾಗ ಅನೇಕ ವ್ಯಕ್ತಿಗಳು ಅನೇಕ ಕ್ಷೇತ್ರಗಳಲ್ಲಿ ಇವತ್ತು ಏನಪ್ಪಾ ಅಂದ್ರೆ ವೈವಿಧ್ಯಮಯವಾಗಿರುವಂತಹ ಮತ್ತು ವಿಶಿಷ್ಟವಾಗಿರುವಂತಹ ಸಾಧನೆಗಳನ್ನು ಮಾಡಿದ್ದಾರೆ. ನೀವು ಸಮೇತ ಸಾಧನೆಗಳನ್ನು ಮಾಡುವ ಆ ಹಾದಿನಲ್ಲಿ ನೀವೆಲ್ಲ ಇದ್ದೀರಿ ಅಂತಂದ್ರೆ ಸಾಧನೆಗಳನ್ನು ಮಾಡಬೇಕು ಅಂದ್ರೆ ನೀವು ಆಯ್ಕೆ ಮಾಡಿಕೊಂಡಿರುವಂತಹ ವೃತ್ತಿ, ಆ ವೃತ್ತಿಯ ಬಗ್ಗೆ ಸಮಗ್ರವಾಗಿರುವಂತಹ ಜ್ಞಾನವನ್ನು ನೀವೇನಾಗಬೇಕು ಕಲೆ ಹಾಕೊಳ್ಬೇಕು. ಆ ವೃತ್ತಿಯ ಆಯ್ಕೆಯಾದ ನಂತರದಲ್ಲಿ ಆ ವೃತ್ತಿಯೊಳಗೆ ವಿಶೇಷವಾಗಿರುವಂತಹ ಸಾಧನೆಗಳನ್ನು ಮಾಡಬೇಕು ಅಂತಂದ್ರೆ ಆ ವೃತ್ತಿಯಲ್ಲಿ ಬರುವಂತಹ ಎಲ್ಲಾ ತರಹದ ಸಂಪೂರ್ಣವಾದ ಸಮಗ್ರವಾಗಿರುವಂತಹ ಮಾಹಿತಿಯನ್ನು ಪಡೆದುಕೊಂಡು ಆ ವೃತ್ತಿಯೊಳಗ ಆ ಕ್ಷೇತ್ರದೊಳಗೆ ನೀವೇನ್ ಮಾಡ್ತೀರಪ್ಪ ಅಂದ್ರೆ ಸಾಧನೆಗಳನ್ನ ಮಾಡ್ಲಿಕ್ಕೆ ಸಹಾಯವನ್ನು ಮಾಡುವಂತ ವಿಶೇಷವಾಗಿರುವಂತಹ ಅಭಿಕ್ಷಮತೆ ಯಾವ್ದಪ್ಪ ಅಂದ್ರೆ ವೃತ್ತಿ ಅಭಿಕ್ಷಮತೆ ಆಗಿರುತ್ತೆ ಅಂತ ನಾವಿಲ್ಲೇ ಹೇಳ್ತಾ ಹೋಗ್ತೀವಿ. ಇನ್ನ ಅಭಿಕ್ಷಮತೆಯ ಕೊನೆಯ ಒಂದು ವಿಧ ಅಂತ ಬಂದಾಗ ಇಲ್ಲಿ ಸಾಮಾನ್ಯವಾಗಿ ಶಾಲಾ ಅಭಿಕ್ಷಮತೆ ಅಂತ ಬರುತ್ತೆ. ನೋಡಿ, ಶಾಲಾ ಅಭಿಕ್ಷಮತೆ ಅಂತ ಬಂದಾಗ ಇದೇನಪ್ಪ ಅಂದ್ರೆ ಶೈಕ್ಷಣಿಕವಾಗಿ ಅಥವಾ ಶೈಕ್ಷಣಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಒಂದು ಅಭಿಕ್ಷಮತೆ ಅಂತ ಹೇಳ್ತೀವಿ. ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದು? ಶೈಕ್ಷಣಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಒಂದು ಅಭಿಕ್ಷಮತೆ ಯಾವ್ದಪ್ಪ ಅಂದ್ರೆ ಅದು ಶಾಲಾ ಅಭಿಕ್ಷಮತೆ ಅಂತ ನಾವಿಲ್ಲೇ ಕರೀತಾ ಹೋಗ್ತೀವಿ. ನೋಡಿ, ಶೈಕ್ಷಣಿಕ ಕ್ಷೇತ್ರ ಅಂತ ಬಂದಾಗ ವ್ಯಕ್ತಿಗೆ ಏನಾಗಬೇಕು? ಶೈಕ್ಷಣಿಕವಾಗಿ ಶಿಸ್ತನ್ನ ಕಲಿಸಬೇಕಾಗತ್ತೆ, ವ್ಯಕ್ತಿಗೆ ಪಾಂಡಿತ್ಯವನ್ನ ಕಲಿಸಬೇಕಾಗತ್ತೆ, ಜೊತೆಗೆ ವ್ಯಕ್ತಿ ಕಲಿಕೆಯೊಳಗೆ ವಿಭಿನ್ನವಾಗಿರುವಂತಹ ಸಾಧನೆಗಳನ್ನು ಮಾಡ್ಬೇಕಂತಂದ್ರೆ ಆ ವ್ಯಕ್ತಿಗೆ ಎಂತ ಅಭಿಕ್ಷಮತೆಯ ಅವಶ್ಯ ಅವಶ್ಯಕತೆ ಇರುತ್ತಪ್ಪ ಅಂದ್ರೆ ಅದು ಶಾಲಾ ಅಭಿಕ್ಷಮತೆ ಅವಶ್ಯಕತೆಯನ್ನು ನಾವೇನ್ ಮಾಡ್ತೇವೆ ಅಂದ್ರೆ ಕಾಣ್ತಾ ಹೋಗ್ತೀವಿ. ಕಾರಣ ಇವತ್ತು ವ್ಯಕ್ತಿ ಅಂತ ಬಂದಾಗ, ಅದು ವಿದ್ಯಾರ್ಥಿ ಅಂತ ಬಂದಾಗ ವಿದ್ಯಾರ್ಥಿ ಏನಾಗಬೇಕು? ಶೈಕ್ಷಣಿಕವಾಗಿ ಶಿಸ್ತನ್ನ ಕಲಿಸುತ್ತೆ, ಜೊತೆಗೆ ವ್ಯಕ್ತಿಯಲ್ಲಿ ಪಾಂಡಿತ್ಯಕ್ಕೆ ಸಂಬಂಧಪಟ್ಟಿದ್ದು, ಜೊತೆಗೆ ವ್ಯಕ್ತಿ ಕಲಿಕೆಯೊಳಗೆ ವಿಶೇಷವಾಗಿರುವಂತಹ ಸಾಧನೆಗಳನ್ನು ಮಾಡಲಿಕ್ಕೆ ಸಹಾಯವನ್ನು ಮಾಡುವಂತ ಅಥವಾ ಸಾಧನೆಗಳಿಗೆ ಏನಪ್ಪ ಕಲಿಕಾ ಸಾಧನೆಗಳಿಗೆ ಸಹಾಯವನ್ನು ಮಾಡುವಂತ ಅಥವಾ ಸಂಬಂಧಿಸಿದಂತ ಒಂದು ಅಭಿಕ್ಷಮತೆ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಶಾಲಾ ಅಭಿಕ್ಷಮತೆ ಅಂತ ನಾವೆಲ್ಲ ಕರೀತಾ ಹೋಗ್ತೀವಿ. ಕಾರಣ ಒಟ್ಟಾರೆ ಹೇಳಬೇಕು ಅಂತಂದ್ರೆ ಅಭಿಕ್ಷಮತೆ ವಿಧಗಳು ಅಂತ ಬಂದಾಗ ಐದು ಪ್ರಕಾರದ ಅಭಿಕ್ಷಮತೆ ವಿಧಗಳನ್ನ ಕಾಣ್ತೀವಿ. ಇದು ವ್ಯಕ್ತಿ ಅಂತ ಬಂದಾಗ ಈ ನಾಲ್ಕು ಅಭಿಕ್ಷಮತೆಗಳಿಗೆ ಸಹಾಯವನ್ನು ಮಾಡುವಂತ ಅಭಿಕ್ಷಮತೆ ಯಾವ್ದಪ್ಪ ಅಂದ್ರೆ ಅದು ಇಂದ್ರಿಯ ಸಂಬಂಧಿತ ಅಭಿಕ್ಷಮತೆ. ವ್ಯಕ್ತಿಯ ಪಂಚೇಂದ್ರಿಯಗಳು ಸಮಗ್ರವಾಗಿ ಏನಪ್ಪಾ ಅಂದ್ರೆ ಅತ್ಯಂತ ಸಮರ್ಥವಾಗಿ ಕೆಲಸವನ್ನು ಮಾಡಿದಾಗ ಮಾತ್ರ ಈ ನಾಲ್ಕು ಕ್ಷೇತ್ರಗಳಲ್ಲಿ ವ್ಯಕ್ತಿ ಏನ್ ಮಾಡ್ತಾರಪ್ಪ ಅಂದ್ರೆ ಸಾಧನೆಗಳನ್ನು ಮಾಡಲಿಕ್ಕೆ ಅಥವಾ ನಾಲ್ಕು ಕ್ಷೇತ್ರದಲ್ಲಿ ಏನಪ್ಪ ಅಂದ್ರೆ ವ್ಯಕ್ತಿ ಹಿಡಿತವನ್ನು ಸಾಧಿಸಲಿಕ್ಕೆ ಸಹಕಾರಿಯಾಗುತ್ತೆ. ಆದ ಕಾರಣ ಒಟ್ಟಾರೆ ಹೇಳಬೇಕು ಅಂತಂದ್ರೆ ಈ ಅಭಿಕ್ಷಮತೆಗಳು ವ್ಯಕ್ತಿಯ ಆದರ್ಶ ಬದುಕಿಗೆ, ವ್ಯಕ್ತಿ ವಿಶೇಷವಾಗಿರುವಂತಹ ಸಾಧನೆಗಳನ್ನು ಮಾಡಲಿಕ್ಕೆ, ವ್ಯಕ್ತಿ ಭಾವಿ ಭವಿಷ್ಯದಲ್ಲಿ ಉದ್ಭವಿಸುವಂತಹ ಎಲ್ಲಾ ತರಹದ ಚಟುವಟಿಕೆಗಳಿಗೆ ಇವತ್ತನೇ ತಯಾರು ಮಾಡಿಕೊಳ್ಳಿಕ್ಕೆ, ಪ್ರಸ್ತುತವಾಗಿ ಅಥವಾ ಪ್ರಸಕ್ತ ಸನ್ನಿವೇಶದೊಳಗೆ ವ್ಯಕ್ತಿ ತಯಾರು ಮಾನಸಿಕವಾಗಿ ತಯಾರಾಗಲಿಕ್ಕೆ ಸಹಾಯವನ್ನು ಮಾಡುವಂತ ಅಭಿಕ್ಷಮತೆಗಳು ಯಾವ್ದಾಗಿದಾವಪ್ಪ ಅಂದ್ರೆ ಈ ನಾಲ್ಕು ಪ್ರಕಾರದ ಅಭಿಕ್ಷಮತೆಗಳನ್ನು ನಾವಿಲ್ಲೇ ಕಾಣ್ತಾ ಹೋಗ್ತೀವಿ ಅಂತ. ಇನ್ನ ಕೊನೆಯದಾಗಿ ನಾವು ಅಭ್ಯಾಸ ಮಾಡುವಂತ ವಿಷಯ ವಸ್ತು ಏನಪ್ಪಾ ಅಂದ್ರೆ ಅಭಿಕ್ಷಮತೆಯ ಪ್ರಾಮುಖ್ಯತೆಗಳು ಅಂತ ಬರ್ತಾವ. ಇವಾಗ ಬರೋದೇನಪ್ಪ ಅಭಿಕ್ಷಮತೆಯ ಪ್ರಾಮುಖ್ಯತೆಗಳು ಅಂತ ಬರುತ್ತೆ. ನೋಡಿ, ಅಭಿಕ್ಷಮತೆಯ ಪ್ರಾಮುಖ್ಯತೆಗಳು ಅಂತ ಬಂದಾಗ ಇಲ್ಲಿ ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಈ ಅಭಿಕ್ಷಮತೆಯಿಂದ ಆಗುವಂತ ಲಾಭಗಳೇನು, ಅಭಿಕ್ಷಮತೆಯನ್ನು ಪಡೆದುಕೊಳ್ಳುವಂತ ಪ್ರವೇಶ ಪ್ರಯೋಜನಗಳೇನು ಅಂತ ಬಂದಾಗ ಅಥವಾ ಪ್ರಾಮುಖ್ಯತೆಗಳೇನು ಅಂತ ಬಂದಾಗ ನಾವು ಸಾಮಾನ್ಯವಾಗಿ ನಾಲ್ಕರಿಂದ ಐದು ಅಂಶಗಳ ಬಗ್ಗೆ ನಾವೇನ್ ಮಾಡ್ತೇವೆ ಅಂದ್ರೆ ಅಭ್ಯಾಸ ಮಾಡ್ತಾ ಹೋಗೋಣ. ಅಲ್ಲಿ ಮೊಟ್ಟ ಮೊದಲಿಗೆ ಬರುತ್ತೆ ಮಾರ್ಗದರ್ಶನ ಮತ್ತು ಸಮಾಲೋಚನೆ ಕೈಗೊಳ್ಳಿಕ್ಕೆ ಸಹಾಯವನ್ನು ಮಾಡುವಂಥದ್ದು. ವ್ಯಕ್ತಿಗಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಅಥವಾ ವೃತ್ತಿ ಬಾಂಧವರಿಗೆ ಏನಪ್ಪಾ ಅಂದ್ರೆ ಮಾರ್ಗದರ್ಶನಗಳನ್ನ ಮಾಡಲಿಕ್ಕೆ, ಸಮಾಲೋಚನೆಗಳನ್ನ ಕೈಗೊಳ್ಳಿಕ್ಕೆ ಸಹಾಯವನ್ನು ಮಾಡುವಂತ ಅಭಿಕ್ಷಮತೆ ಯಾವುದು ಅಂತಂದ್ರೆ ಅದು ಸಹಾಯವನ್ನು ಮಾಡಲಿಕ್ಕೆ ಸಹ ಏನಪ್ಪಾ ಅಂದ್ರೆ ಸಮಾಲೋಚನೆಗಳನ್ನ ಕೈಗೊಳ್ಳಲಿಕ್ಕೆ ಸಹಾಯವನ್ನು ಮಾಡುವಂತದ್ದು ಯಾವ್ದಪ್ಪ ಅಂದ್ರೆ ಅಭಿಕ್ಷಮತೆಯಿಂದ ಮಾತ್ರ ಸಾಧ್ಯ ಆಗುತ್ತೆ. ಶಾಲೆಯೊಳಗೆ ಬಂದ್ರೆ ಏನಪ್ಪಾ ಅಂದ್ರೆ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಸಹಾಯವನ್ನು ಮಾಡುವಂತದ್ದು ಶಾಲಾ ಅಭಿಕ್ಷಮತೆ ಆಗುತ್ತೆ. ವೃತ್ತಿಗೆ ಸಂಬಂಧಪಟ್ಟದ್ದು ಅಂದ್ರೆ ವೃತ್ತಿ ಅಭಿಕ್ಷಮತೆ ಆಗುತ್ತೆ. ಕಲೆಗೆ ಸಂಬಂಧಪಟ್ಟದ್ದಾಗಿದ್ರೆ ಕಲಾ ಅಭಿಕ್ಷಮತೆ ಆಗಿರುತ್ತೆ. ವೈಜ್ಞಾನಿಕ ಜಗತ್ತಿಗೆ ಸಂಬಂಧಪಟ್ಟದ್ದಾಗ್ಬೋದು ಅಂದ್ರೆ ವೈಜ್ಞಾನಿಕ ಯಂತ್ರವಿದ್ಯೆ ಅಭಿಕ್ಷಮತೆ ಆಗ್ಬೋದು. ಈ ರೀತಿ ವ್ಯಕ್ತಿ ಅಂತ ಬಂದಾಗ ವ್ಯಕ್ತಿ ವೃತ್ತಿಯೊಳಗಾಗ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ವ್ಯಕ್ತಿ ಏನಾಗಬೇಕು, ಸಾಧನೆಗಳನ್ನು ಮಾಡಬೇಕು ಅಂದ್ರೆ ಸಾಧನೆಗಳನ್ನು ಮಾಡ್ಲಿಕ್ಕೆ ಸಹಾಯವನ್ನು ಮಾಡಬೇಕು ಅಂತಂದ್ರೆ ವ್ಯಕ್ತಿಗಳಿಗೆ ಮಾರ್ಗದರ್ಶನಗಳನ್ನು ಮಾಡ್ತಾ ಹೋಗುತ್ತೆ. ವ್ಯಕ್ತಿ ವ್ಯಕ್ತಿಗಳ ಮಧ್ಯೆ ಸಮಾಲೋಚನೆಗಳನ್ನು ಕೈಗೊಳ್ಳಲಿಕ್ಕೆ ಸಹಾಯವನ್ನು ಮಾಡುವಂತ ಅಭಿಕ್ಷಮತೆ ಅಭಿಕ್ಷಮ ಏನಪ್ಪ ಸಹಾಯವನ್ನು ಮಾಡಲಿಕ್ಕೆ ಸಹಕಾರವನ್ನು ಕೊಡುವಂತ ಒಂದು ವಿಶೇಷ ಅಂಶ ಯಾವ್ದಪ್ಪ ಅಂದ್ರೆ ಕೇವಲ ಅಭಿಕ್ಷಮತೆಯಿಂದ ಮಾತ್ರ ಸಾಧ್ಯ ಆಗತ್ತೆ ಅಂತ. ಇನ್ನ ಎರಡನೇ ಅಂಶ ಬರುತ್ತೆ ಏನಂತಂದ್ರೆ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ಹಾಗೂ ವೃತ್ತಿ ಮಾರ್ಗದರ್ಶನ ನೀಡುವಲ್ಲಿ ಸಹಾಯಕ ಬರುತ್ತೆ. ಅಂದ್ರೆ ಇವತ್ತು ವಿದ್ಯಾರ್ಥಿಗಳಿಗಾಗಿರ್ಬೋದು, ವೃತ್ತಿ ಬಾಂಧವರಿಗೆ ಸಹಾಯವನ್ನು ಮಾಡಲಿಕ್ಕೆ ಸಹಕರಿಸುವಂತ ಒಂದು ವ್ಯವಸ್ಥೆ ಎದರಿಂದ ಮಾತ್ರ ಸಾಧ್ಯ ಅಂತಂದ್ರೆ ಅದು ಕೇವಲ ಅಭಿಕ್ಷಮತೆಯಿಂದ ಮಾತ್ರ ಸಾಧ್ಯ ಆಗುತ್ತೆ. ಇವತ್ತು ಇಲ್ಲಿ ನೋಡಿ, ಶಾಲಾ ಅಭಿಕ್ಷಮತೆ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಏನಪ್ಪಾ ಅಂದ್ರೆ ಬೆಂಬಲವನ್ನ ವ್ಯಕ್ತಪಡಿಸುತ್ತೆ. ವೃತ್ತಿ ಅಭಿಕ್ಷಮತೆ ವೃತ್ತಿ ಬಾಂಧವರಿಗೆ ಏನಪ್ಪಾ ಅಂದ್ರೆ ವಿಶೇಷವಾಗಿರುವಂತಹ ಮಾರ್ಗದರ್ಶನಗಳನ್ನು, ವಿಶೇಷವಾಗಿರುವಂತಹ ಬೆಂಬಲವನ್ನ ವ್ಯಕ್ತಪಡಿಸಬೇಕು ಅಂತಂದ್ರೆ ಅವರ ಅವಶ್ಯಕತೆಗಳನ್ನ, ಅವರ ಕಷ್ಟ ನಷ್ಟಗಳನ್ನ, ಅವರ ಸಾಧನೆಗಳಿಗೆ ಸ್ಪಂದನೆಗಳನ್ನು ಕೊಡ್ಲಿಕ್ಕೆ ಸಹಾಯವನ್ನು ಮಾಡಲಿಕ್ಕೆ ಸಹಕರಿಸುವಂತಹ ಒಂದು ವಿಶೇಷ ಅಂಶ ಯಾವುದಪ್ಪ ಅಂದ್ರೆ ಅದು ಕೇವಲ ಅಭಿಕ್ಷಮತೆಯಿಂದ ಮಾತ್ರ ಸಾಧ್ಯ ಆಗುತ್ತೆ. ಆದ ಕಾರಣ ಇವತ್ತು ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಉದ್ಯೋಗಿಗಳಾಗ್ಬೋದು, ವಿಶೇಷ ಸಾಧನೆಗಳನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಆ ಸಾಧನೆಗಳಿಗೆ ಬೇಕಾಗಿರುವಂತಹ ಎಲ್ಲಾ ತರಹದ ಏನಪ್ಪಾ ಅಂದ್ರೆ ಸಹಾಯವನ್ನ, ಸಹಕಾರವನ್ನು ಕೊಡ್ಲಿಕ್ಕೆ ನಮ್ಗೆ ಏನಪ್ಪಾ ಅಂದ್ರೆ ನಮ್ಮ ಜೊತೆಗಿರುವಂತಹ ಒಂದು ವಿಶೇಷ ವ್ಯವಸ್ಥೆ ಯಾವ್ದಪ್ಪ ಅಂದ್ರೆ ಅದು ಅಭಿಕ್ಷಮತೆಯಿಂದ ಮಾತ್ರ ಸಾಧ್ಯ ಅಂತ ನಾವಿಲ್ಲೇ ಹೇಳ್ತಾ ಹೋಗ್ತೀವಿ. ಜೊತೆಗೆ ಇನ್ನು ಮೂರನೇ ಅಂಶ ಬರುತ್ತೆ, ಏನಂತಂದ್ರೆ ವೈಜ್ಞಾನಿಕ ಸಂಶೋಧನೆಗಳನ್ನ ಕೈಗೊಳ್ಳಲಿಕ್ಕೆ ಕೈಗೊಳ್ಳುವಲ್ಲಿ ಇದರ ಜ್ಞಾನ ಅವಶ್ಯಕವಾಗಿ ಬೇಕಾಗುತ್ತೆ ಬೇಕು ಅಂತ ಹೇಳ್ತಾರೆ. ಇವತ್ತು ವೈಜ್ಞಾನಿಕವಾಗಿ ನಾವೇನ್ ಮಾಡ್ಬೇಕು, ಆ ವಿಭಿನ್ನವಾಗಿರುವಂತಹ ವೈವಿಧ್ಯಮಯವಾಗಿರುವಂತಹ ವೈಜ್ಞಾನಿಕ ಸಂಶೋಧನೆಗಳನ್ನ ಮಾಡಬೇಕು ಅಂತಂದ್ರೆ ಆ ಸಂಶೋಧನೆಗಳನ್ನ ಮಾಡಬೇಕು ಅಂತ ಬಂದಾಗ ಮಾಡುವಂತ ಅವಧಿಯೊಳಗ ವ್ಯಕ್ತಿಗಳಿಗೆ ಏನಪ್ಪಾ ಅಂದ್ರೆ ಈ ಒಂದು ಅಭಿಕ್ಷಮತೆಯ ಜ್ಞಾನ ಇರಬೇಕು ಅಂತ ಹೇಳ್ತಾರೆ. ಕಾರಣ ಇವತ್ತೇನು ಅಂತಂದ್ರೆ ವ್ಯಕ್ತಿಗಳ ಮನಸ್ಥಿತಿ ಹೇಗಿದೆ, ವ್ಯಕ್ತಿಗಳ ಆಸಕ್ತಿ ಹೇಗಿದೆ, ವ್ಯಕ್ತಿಗಳಿಗೆ ಏನನ್ನ ಅಪೇಕ್ಷೆ ಪಡ್ತಾರೆ ಅದನ್ನೆಲ್ಲವನ್ನ ಮನದಲ್ಲಿಟ್ಟುಕೊಂಡು ಅವರ ಆಶಯ, ಅವರ ಅಪೇಕ್ಷೆ, ಅವರ ಆಕಾಂಕ್ಷೆಗಳಿಗೆ ಅನುಗುಣವಾಗಿ ವ್ಯಕ್ತಿಗಳು ಇವತ್ತೇನಪ್ಪಾ ಅಂದ್ರೆ ವಿಶೇಷವಾಗಿರುವಂತಹ ಏನಾಗಬೇಕು, ಸಾಧನ ವೈಜ್ಞಾನಿಕವಾಗಿರುವಂತಹ ಸಾಧನ ಸಲಕರಣೆಗಳನ್ನು ಇವತ್ತೇನಪ್ಪ ಅಂದ್ರೆ ಮಾರುಕಟ್ಟೆಗೆ ಕಳಿಸಬೇಕಾಗತ್ತೆ ಅಥವಾ ಸಂಶೋಧನೆಗಳನ್ನ ಮಾಡಬೇಕಾಗತ್ತೆ. ಆ ಸಂಶೋಧನೆಗಳನ್ನ ಮಾಡಬೇಕು ಅಂತಂದ್ರೆ ವ್ಯಕ್ತಿಗಳ ಆಸಕ್ತಿ ಅವಧಾನವನ್ನ, ವ್ಯಕ್ತಿಗಳ ಅಭಿಕ್ಷಮತೆಗಳನ್ನ ಅರ್ಥ ಮಾಡಿಕೊಂಡು ಅವರವರ ಆಸಕ್ತಿಗೆ ಅನುಗುಣವಾಗಿ ಇವತ್ತು ವಿಶೇಷವಾಗಿರುವಂತಹ ವೈಜ್ಞಾನಿಕ ಸಂಶೋಧನೆಗಳನ್ನು ಮಾಡಲಿಕ್ಕೆ ಸಹಾಯವನ್ನು ಮಾಡುವಂಥದ್ದು ಅದು ಕೇವಲ ಅಭಿಕ್ಷಮತೆಯ ಜ್ಞಾನ ಇದ್ದವರು ಮಾತ್ರ ಏನ್ ಮಾಡ್ತಾರಪ್ಪ ಅಂದ್ರೆ ವೈಜ್ಞಾನಿಕ ಸಂಶೋಧನೆಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆದ ಕಾರಣ ಅಭಿಕ್ಷಮತೆ ನಮಗೆ ಅವಶ್ಯಕವಾಗಿ ಬೇಕು ಅಂತ ಹೇಳಿ. ಇನ್ನ ನಾಲ್ಕನೇ ಅಂಶ ಬರುತ್ತೆ, ಏನು ಅಂತಂದ್ರೆ ವಿಶೇಷ ಸಾಮರ್ಥ್ಯಗಳನ್ನು ಗುರುತಿಸಿ ತರಬೇತಿ ನೀಡುವುದಕ್ಕೆ ಸಹಾಯ ಮಾಡುತ್ತೆ. ವಿಶೇಷ ಸಾಮರ್ಥ್ಯಗಳನ್ನು ವ್ಯಕ್ತಿಗಳಿರುವಂತಹ ವಿಶೇಷ ಸಾಮರ್ಥ್ಯಗಳನ್ನು ಗುರುತಿಸಿಕೊಂಡು ಅದು ವಿಶೇಷವಾಗಿರುವಂತಹ ಸಹಾಯವನ್ನು ಮಾಡಲಿಕ್ಕೆ ಸಹಕರಿಸುವಂತಹ ಒಂದು ವ್ಯವಸ್ಥೆ ಅದು ಎದರಿಂದ ಮಾತ್ರ ಸಾಧ್ಯಪ್ಪ ಅಂದ್ರೆ ಅಭಿಕ್ಷಮತೆಯಿಂದ ಮಾತ್ರ ಸಾಧ್ಯ ಆಗುತ್ತೆ. ನೋಡಿ, ವಿಶೇಷವಾಗಿರುವಂತಹ ಸಾಮರ್ಥ್ಯ ಅಂತ ಬಂದಾಗ ಅದು ನಾವು ಕಲಾತ್ಮಕ ಅಭಿಕ್ಷಮತೆಗೆ ಬರ್ತೇವೆ. ನೋಡಿ, ವಿಶೇಷವಾಗಿರುವಂತಹ ಸಾಮರ್ಥ್ಯ ಅಂತ ಬಂದಾಗ ನೃತ್ಯ ಅಂತ ಬರುತ್ತೆ, ನಾಟಕ ಅಂತ ಬರುತ್ತೆ, ಚಿತ್ರಕಲೆ ಅಂತ ಬರುತ್ತೆ, ಸಂಗೀತ ಅಂತ ಬರುತ್ತೆ. ಈ ರೀತಿ ಅನೇಕ ತರಹದ ಏನಪ್ಪಾ ಅಂದ್ರೆ ವಿಶೇಷವಾಗಿರುವಂತಹ ಸಾಮರ್ಥ್ಯಗಳು ನಮ್ಮಲ್ಲಿ ಇರ್ತವೆ. ಆ ಸಾಮರ್ಥ್ಯಗಳನ್ನು ಗುರುತಿಸಿ ಆ ಸಾಮರ್ಥ್ಯಗಳಿಗೆ ನಾವೇನಾಗಬೇಕು, ಪ್ರೋತ್ಸಾಹಗಳನ್ನು ಕೊಡಬೇಕು. ಆ ಸಾಮರ್ಥ್ಯಗಳನ್ನು ಗುರುತಿಸಿ ಆ ಸಾಮರ್ಥ್ಯಗಳಿಗೆ ನಾವೇನಾಗಬೇಕು, ಪ್ರೋತ್ಸಾಹಗಳನ್ನು ಕೊಟ್ಟಾಗ ಮಾತ್ರ ವ್ಯಕ್ತಿ ಏನ್ ಮಾಡ್ತಾರಪ್ಪ ಅಂದ್ರೆ ಇನ್ನೂ ಹೆಚ್ಚಿನ ತರಹದ ಸಾಧನೆಗಳನ್ನ, ಇನ್ನೂ ಮೇಲ್ವರ್ಗದ ಸಾಧನೆಗಳನ್ನ ಮಾಡಲಿಕ್ಕೆ ಸಹಕಾರಿ ಆಗುತ್ತೆ. ಆದ ಕಾರಣ ಮೇಲ್ವರ್ಗದ ಸಾಧನೆಗಳನ್ನ ಮಾಡಬೇಕು ಅಂತಂದ್ರೆ ವ್ಯಕ್ತಿಗಳಲ್ಲಿ ಅಡಕವಾಗಿರುವಂತಹ ವಿಶೇಷ ಸಾಮರ್ಥ್ಯಗಳನ್ನು ಗುರುತಿಸಿ ಆ ಸಾಮರ್ಥ್ಯಗಳಿಗೆ ವಿಭಿನ್ನವಾಗಿರುವಂತಹ ತರಬೇತಿಗಳನ್ನು ಕೊಟ್ಟು ಅವರನ್ನ ಇನ್ನೂ ಹೆಚ್ಚಿನ ತರಹದ ಸಾಧನೆಗಳನ್ನು ಮಾಡಲಿಕ್ಕೆ ಸಹಕಾರವನ್ನು ಕೊಡುವಂತಹ ವಿಶೇಷ ವ್ಯವಸ್ಥೆ ಅದು ಯಾವುದಪ್ಪ ಅಂದ್ರೆ ಅದು ಕೇವಲ ಅಭಿಕ್ಷಮತೆಯಿಂದ ಮಾತ್ರ ಸಾಧ್ಯ ಅಂತ ನಮ್ಗೆ ಹೇಳ್ತಾ ಹೋಗ್ತೀವಿ. ಇನ್ನು ಕೊನೆಯದಾಗಿ ಬರುತ್ತೆ, ವಿದ್ಯಾರ್ಥಿಗಳ ಅಧ್ಯಯನಕ್ಕೆ ಸೂಕ್ತ ವಿಷಯಗಳನ್ನ ಆಯ್ಕೆ ಮಾಡಿಕೊಳ್ಳಿಕ್ಕೆ ಸಹಾಯವನ್ನು ಮಾಡುತ್ತೆ. ನೋಡಿ, ಶಾಲೆ ಮತ್ತು ಕಾಲೇಜುಗಳಲ್ಲಿ ಇವತ್ತು ವಿದ್ಯಾರ್ಥಿಗಳು ಏನಾಗಬೇಕು, ತಮಗೆ ಆಸಕ್ತಿ ಇರುವಂತಹ ವಿಷಯ ವಸ್ತುವನ್ನ ಏನ್ ಮಾಡ್ಬೇಕು, ವಿಷಯವನ್ನ ಏನಾಗಬೇಕು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ನೋಡ್ರಿ, ಆಸಕ್ತಿ ಇರುವಂತಹ ವಿಷಯಗಳನ್ನ ಆಯ್ಕೆ ಮಾಡ್ಕೊಳ್ಬೇಕಾದಂತಹ ಸಮಯದೊಳಗೂ ಸಮೇತ ವ್ಯಕ್ತಿಗಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಇವತ್ತೇನಪ್ಪ ಅಂದ್ರೆ ಅವರಿಗೆ ಸಹಾಯವನ್ನು ಮಾಡಲಿಕ್ಕೆ, ಸಹಕಾರವನ್ನು ಕೊಡ್ಲಿಕ್ಕೆ ಇರುವಂತಹ ಒಂದು ವಿಶೇಷ ಸ್ಥಿತಿ ಯಾವುದಪ್ಪ ಅಂದ್ರೆ ಅದು ಅಭಿಕ್ಷಮತೆಯಿಂದ ಮಾತ್ರ ಸಾಧ್ಯ ಆಗುತ್ತೆ. ಕಾರಣ ಇವತ್ತು ನಾವು ಆರು ವಿಷಯ ವಸ್ತುವನ್ನು ಆಯ್ಕೆ ಮಾಡ್ಕೊಳ್ತೀವಿ, ಎರಡು ಲ್ಯಾಂಗ್ವೇಜ್ ಇರ್ತವೆ, ನಾಲ್ಕು ಏನಪ್ಪ ಅಂದ್ರೆ ಫೋರ್ ಸಬ್ಜೆಕ್ಟ್ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಆಯ್ಕೆ ಮಾಡ್ಕೊಳ್ತೀವಿ. ಕಾರಣ ಈ ಆರು ವಿಷಯಗಳನ್ನು ಆಯ್ಕೆ ಮಾಡ್ಕೊಳ್ಬೇಕಂತೂ ಬಂದಾಗ ಅಥವಾ ವಿಷಯ ವಿಷಯಗಳನ್ನ ಬೋಧನಾ ಕಲಿಕೆಗೆ ಸಂಬಂಧಪಟ್ಟಂತ ವಿಷಯಗಳನ್ನ ಆಯ್ಕೆ ಮಾಡ್ಕೊಳ್ಬೇಕಂತ ಬಂದಾಗ ವಿದ್ಯಾರ್ಥಿಗಳ ಜೊತೆಗೆ ವಿದ್ಯಾರ್ಥಿಗಳ ಆಸಕ್ತಿಗೆ ಅನುಗುಣವಾಗಿ, ವಿದ್ಯಾರ್ಥಿಗಳ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಿಕ್ಕೂ ಸಮೇತ ನಮಗೆ ಸಹಾಯವನ್ನು ಮಾಡುವಂತ ವಿಶೇಷವಾಗಿರುವಂತಹ ಒಂದು ವ್ಯವಸ್ಥೆ ಯಾವುದಪ್ಪ ಅಂದ್ರೆ ಅದು ಅಭಿಕ್ಷಮತೆಯಿಂದ ಮಾತ್ರ ಸಾಧ್ಯ ಆಗುತ್ತೆ. ಆದ ಕಾರಣ ಇದು ಕೇವಲ ಒಬ್ಬರಿಗೆ ಮಾತ್ರ ಸೀಮಿತವಾಗಿಲ್ಲ, ಪ್ರತಿಯೊಬ್ಬ ವ್ಯಕ್ತಿಗಳೂ ಸಮೇತ ಒಂದು ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ, ತಮ್ಮ ಆಸಕ್ತಿಗೆ ಅನುಗುಣವಾಗಿ ವಿಶೇಷವಾಗಿರುವಂತಹ ಸಾಧನೆಗಳನ್ನು ಮಾಡಲಿಕ್ಕೆ ಸಹಕರಿಸುವಂತಹ ಒಂದು ವಿಶೇಷವಾಗಿರುವಂತಹ ಮಾನಸಿಕ ಸ್ಥಿತಿ ಯಾವುದಾಗಿರುತ್ತಪ್ಪ ಅಂದ್ರೆ ಅದು ಅಭಿಕ್ಷಮತೆಯಿಂದ ಮಾತ್ರ ಸಾಧ್ಯ ಆಗುತ್ತೆ. ಆದ ಕಾರಣ ಪ್ರಾಕ್ಸಿಮಲ್ ಹೇಳ್ಬಿಟ್ಟಿದ್ದಾರೆ ಏನಪ್ಪಾ ಅಂದ್ರೆ ವ್ಯಕ್ತಿಯ ಭಾವಿ ಸಾಮರ್ಥ್ಯಗಳನ್ನ ಸೂಚಿಸುವ ಪ್ರಸಕ್ತ ಸ್ಥಿತಿ ಅಂತ ಹೇಳ್ತಾರೆ. ವ್ಯಕ್ತಿಯಲ್ಲಿ ಬರುವಂತಹ ಭಾವಿ ಸಾಮರ್ಥ್ಯಗಳು ಬರ್ತಾವೆ, ಮುಂದೆ ಆಗುವಂತ, ಮುಂದೆ ನಮ್ಮಲ್ಲಿ ಬದಲಾವಣೆ ಆಗುವಂತ ಎಲ್ಲಾ ಭಾವಿ ಸಾಮರ್ಥ್ಯಗಳನ್ನು ಇವತ್ತಿನ ನಾವೇನಾಗಬೇಕು ನಿರ್ಧರಿಸಿಕೊಳ್ಳಿಕ್ಕೆ, ಅಥವಾ ಇವತ್ತಿನ ನಾವೇನ್ ಮಾಡ್ಬೇಕು ಅಂದ್ರೆ ಅಳತೆ ಮಾಡ್ಕೊಳ್ಳಿಕ್ಕೆ, ಅಥವಾ ಇವತ್ತಿನ ನಾವೇನಾಗಬೇಕು ಅವುಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳಿಕ್ಕೆ ಸಹಾಯವನ್ನು ಮಾಡುವಂತ ಸ್ಥಿತಿ ಯಾವುದಪ್ಪ ಅಂದ್ರೆ ಅದು ಅಭಿಕ್ಷಮತೆ ಅಂತ ನಾವಿಲ್ಲೇ ನೋಡ್ತಾ ಹೋಗ್ತೀವಿ. ಇನ್ನ ಮುಂದಿನ ಅವಧಿಯೊಳಗೆ ಇದರ ಮುಂದುವರೆದ ಭಾಗವಾಗಿ ನಾವೇನ್ ಮಾಡ್ತೀವಿ, ಮನೋಧೋರಣೆ ಮತ್ತು ಆಸಕ್ತಿ ಅಂತ ಬರುತ್ತೆ. ಆ ಎರಡು ವಿಷಯ ವಸ್ತುವಿನ ಬಗ್ಗೆ ನಾವೇನ್ ಮಾಡೋಣಪ್ಪ ಅಂದ್ರೆ ಮುಂದಿನ ಕ್ಲಾಸ್ ಒಳಗೆ.